ಆ ಶಕ್ತಿ ಇಲ್ಲ ಕಾಂಗ್ರೆಸ್ಗೆ. ಮಿತ್ರ ಪಕ್ಷ ತಮಿಳುನಾಡಿರ್ತಕ್ಕಂಥ ಸರ್ಕಾರವನ್ನು ಒಪ್ಪಿಸೋ ಶಕ್ತಿ ಇಲ್ಲ.
ಅದು ನೀವು ಯಾಕೆ ಅದನ್ನ ಯಾಕೆ ಒಪ್ಪಿಸ್ತೀರಿ? ಅವ್ರದ್ದು ಕನ್ಸೆಂಟ್ ಬೇಕಾ ನಿಮ್ಗೆ? ನೀವೇ ನೀವು ಆದೇಶ ಮಾಡಿರಿ, ಎಲ್ಲರಿಗೂ ಎಲ್ಲದಕ್ಕೂ ಅವ್ರ ಕನ್ಸೆಂಟ್ ತೊಗೋತೀರಿ. ಆಯ್ತು, ನಾವು ಮಿತ್ರ ಪಕ್ಷಕ್ಕೆ ನೀವು ಒತ್ತಾಯಿಸ್ರಿ ಅಂತೀರಲ್ಲ, ಡಿ ಎಮ್ ಕೆದವ್ರದ್ದು ಕನ್ಸೆಂಟ್ ತೊಗೊಂಡು ಎಲ್ಲ ಮಾಡ್ತೀರ ನೀವು. ನಿಮ್ಗೆ ಆದೇಶ ಮಾಡೋಕ್ಕೆ ಬರೋದಿಲ್ಲ. Inter state water dispute act ಪ್ರಕಾರ ನಿಮಗೆ ಕೈಯೊಳಗೆ ಕಾನೂನನ್ನು ಪಾಸ್ ಮಾಡಿ ಕೊಟ್ಟೇವಲ್ಲ, ಅದನ್ನು ಎದಕ್ಕೆ ಕೊಟ್ಟೇವು ನಾವು? ಈ ಕನ್ಸೆಂಟ್ ತೊಗೊಂಬರೋ ಅದರೊಳಗೆ ಎಲ್ಲಾರು ಪ್ರಸ್ತಾಪ ಐತೆ ನೋಡಿರಿ. ಆಯ್ತು ಬಿಡಿ, ನೀವು ತಮಿಳ್ನಾಡಿಗೆ ಹೋದ್ರಿ, ನಿಮ್ಮದು ಗೋವಾದೊಳಗೆ ನಿಮ್ಮದು ಸರ್ಕಾರ ಐತಲ್ಲ, ನಿಮ್ಮ ಸರ್ಕಾರನ ಐತಲ್ಲ, ನಮಗೆ ಮಹದಾಯಿದು ಪರವಾನಗಿ ಕೊಡಿ, ನಿಮಗೇನಾರು ತೊಂದರೆ ಇದ್ದರೆ ಅವ್ರದ್ದು ಕನ್ಸೆಂಟ್ ತೊಗೊಂಬರಲ್ಲ. ಹಂಗಾರೆ ಏನು ತೊಂದರೆ ಆಗುತ್ತೆ? ಯಡಿಯೂರಪ್ಪನವರು ಪತ್ರ ತೋರಿಸಿದ್ರು, ಜೋಶಿಯವರು ಹತ್ತಾರು ಪ ಪತ್ರಿಕಾ ಪರಿಷತ್ತು ಮಾಡಿದರು, ಅಮಿತ್ ಶಾ ಅವ್ರು ಬಂದಾಗ ಏನೇನಾಯ್ತು ನಮಗಿಂತ ಹೆಚ್ಚು ನಿಮಗೇ ಗುರ್ತೈತಿ. ಅಲ್ಲಿ ಅಲ್ಲಿ ಕನ್ಸೆಂಟ್ ತೊಗೊಂಬರ್ತಾರೆ ಇವರು. ಕನ್ಸೆಂಟ್ ಅವಶ್ಯ ಐತೇನು? ನಾನು ಮೋದಿಯವರು ಹೋಗಿ ಗೋವಾದ ಮ ಮುಖ್ಯಮಂತ್ರಿಗಳ ಕನ್ಸೆಂಟ್ ತೊಗೊಂಬ ಅಂತ ಹೇಳೋದಿಲ್ಲ ನಾನು. ಕುಮಾರಸ್ವಾಮಿಯವರ ನಿಮ್ಮದು ಐತೆ ಅಲ್ಲಿ ಗೋವಾಕ್ಕೆ ಹೋಗಿ ಕನ್ಸೆಂಟ್ ತೊಗೊಂಬರ್ರಿ ಅಂತ ನಾ ಹೇಳೋದಿಲ್ಲ. ಅವಶ್ಯ ಇಲ್ಲ. ಅವಶ್ಯ ಇಲ್ಲದೆ ಇದ್ದಲ್ಲಿ ಅದಕ್ಕೆ ಹೋಗ್ತೀರಿ ನೀವು?
ಸರ್, ಈಗ ಇನ್ನೊಂದು ಸರ್.